ಕೇಳ್ರಿ.
ಬೆಲೆ ಏರಿಕೆ ಸಿದ್ದರಾಮಯ್ಯನವರು ರಾಜ್ಯದ ಅಭಿವೃದ್ಧಿಗೋಸ್ಕರನ ಅಂತ ಹೇಳ್ತಾರೆ.
ಅಲ್ಲ ಅಲ್ಲ ದೊಡ್ಡ ವಿಪರ್ಯಾಸ. ಬೆಲೆ ಏರಿಕೆ ಆದರೆ ಹಣದುಬ್ಬರ ಜಾಸ್ತಿ ಆಗುತ್ತೆ, ಜನಸಾಮಾನ್ಯರ ಮೇಲೆ ಹೊರೆ ಆಗುತ್ತೆ, ಅವರ ಆದಾಯ ಖರ್ಚು ಜಾಸ್ತಿ ಆಗುತ್ತೆ. ಅದು ಹೆಂಗೆ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಜನರನ್ನು ಸಂಕಷ್ಟಕ್ಕೆ ನೂಕಿ ಅದು ಯಾವ ಅಭಿವೃದ್ಧಿ ಮಾಡ್ತಾರೆ ಮುಖ್ಯಮಂತ್ರಿಗಳು? ದಯವಿಟ್ಟು ಹೇಳಬೇಕು. ಇವತ್ತು ಆರ್ಥಿಕವಾಗಿ ಕೇವಲ ಗ್ಯಾರಂಟಿ ಅಷ್ಟೇ ಅಲ್ಲ, ಇಡೀ ಆರ್ಥಿಕ ವ್ಯವಸ್ಥೆನ ಹಾಳು ಮಾಡಿದ್ದಾರೆ. ಸಂಪನ್ಮೂಲ ಕ್ರೋಢೀಕರಿಸೋದ್ರಲ್ಲಿ ವಿಫಲ ಆಗಿದ್ದಾರೆ. ಈ ರಾಜ್ಯದಲ್ಲಿ ಜಿ ಎಸ್ ಟಿಯಲ್ಲಿ ಇವತ್ತು ವಿಶೇಷವಾಗಿ ಎರಡು ಮೂರು ಟ್ರೇಡಲ್ಲಿ ಭಾಳ ದೊಡ್ಡ ಸೋರಿಕೆ ಆಗ್ತಾ ಇದೆ. ಸ್ಕ್ರ್ಯಾಪ್, ನಾನು ಹೇಳ್ಬಿಡ್ತೀನಿ, ಸ್ಕ್ರ್ಯಾಪ್ ಡೀಲಿಂಗಲ್ಲಿ ದೊಡ್ಡ ಪ್ರಮಾಣದ ಸೋರಿಕೆ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಸುಮ್ಮನೆ ಕೂತಿದ್ದಾರೆ. ಯಾಕೆ? ಸ್ಕ್ರ್ಯಾಪ್ ವ್ಯವಹಾರದಲ್ಲಿ ದೊಡ್ಡ ಲೀಕೇಜ್ ಆಗ್ತಾ ಇದೆ, ಅಡಿಕೆ ವ್ಯಾಪಾರದಲ್ಲಿ ಲೀಕೇಜ್ ಆಗ್ತಾ ಇದೆ, ಪ್ಲಾಸ್ಟಿಕ್ ವ್ಯಾಪಾರದಲ್ಲಿ ಲೀಕೇಜ್ ಆಗ್ತಾ ಇದೆ. ಸರಿಯಾಗಿ ಬಿಗಿ ಕ್ರಮ ತೆಗೆದುಕೊಂಡ್ರೆ ಅಲ್ಲೇ ಸಾಕಷ್ಟು ಆದಾಯ ಬರ್ತದೆ. ಪೆಟ್ರೋಲ್ ಡೀಸೆಲ್ ಹೆಚ್ಚು ಮಾಡಿ ಜನರ ಮೇಲೆ ತೆರಿಗೆ ಹಾಕೋದಲ್ಲ, ನಿಮ್ಮ ಆಡಳಿತದ ಬಿಗಿಯನ್ನು ಸುಧಾರಣೆಯನ್ನು ಮಾಡಿ ಲೀಕೇಜನ್ನು ತಪ್ಪಿಸಿ ಸಂಪನ್ಮೂಲ ಕ್ರೋಢೀಕರಿಸಿ ಮತ್ತು ಯಾವ ಯೋಜನೆಗೆ ಯಾವ ಸಂದರ್ಭದಲ್ಲಿ ಯಾವ ಪ್ರಯಾರಿಟಿಯಲ್ಲಿ ಕೊಡಬೇಕನ್ನುವಂಥ ಚಿಂತನೆಯನ್ನು ಮಾಡಿದರೆ ಮತ್ತು ಅಂತಿಮವಾಗಿ time and money, time and money, ಸಮಯ ಮತ್ತು ಹಣ, ಇದನ್ನು ಸರಿಯಾಗಿ ನಿರ್ವಹಣೆ ಮಾಡಿದರೆ ಪರಿಹಾರ ಇದೆ. ಅದನ್ನು ಬಿಟ್ಬಿಟ್ಟು ಅತ್ಯಂತ ಸುಲಭ ಏನಪ್ಪ, ಎರಡು ಸುಲಭದ ಕೆಲಸ ಮಾಡ್ಯಾರ. ಜನರಿಂದ ತೆರಿಗೆ ತೊಗೊಂಡು ಬಂದು ಅದನ್ನು ಹಂಚೋದು ಭಾಳ ಸುಲಭ, ಅದೇನು ಅದಕ್ಕೇನು ಬುದ್ಧಿವಂತಿಕೆ ಬೇಕಾಗಿಲ್ಲ. ಎರಡನೇದು ಜನರ ಮೇಲೆ ನೇರವಾಗಿ ತೆರಿಗೆ ಹಾಕೋದು ಭಾಳ ಸುಲಭ. ಸುಲಭದ ಮಾರ್ಗನ ಹುಡ್ಕೊಂಡಿದ್ದಾರೆ. ದುಡಿಯುವ, ದುಡಿಸುವ, ಆದಾಯವನ್ನು ಹೆಚ್ಚಿಸುವಂಥ, ಸೋರಿಕೆಯನ್ನು ಕಡಿಮೆ ಮಾಡುವಂಥ ದಕ್ಷ ಆಡಳಿತ ಕಡೆ ಅವ್ರ ಲಕ್ಷ್ಯ ಇಲ್ಲ. ಹಿಂಗಾಗಿ ಇದು ವಿಫಲವಾಗಿದ್ದಾರೆ.
ಸರ್, ಅಭಿವೃದ್ಧಿ ವಿಚಾರ ಅಂತ ಹೇಳ್ತಾ ಇದ್ದಾರೆ ಕರೆ, ಅದು ಗ್ಯಾರಂಟಿಯಿಂದಾನೆ. ಈ ಗ್ಯಾರಂಟಿನ ಬಂದ್ ಮಾಡಬೇಕು ಅಂತೇಳಿ ಬಿಜೆಪಿ ನಾಯಕರು ಎಲ್ಲೂ ಗಡ್ಸ್ ಧ್ವನಿಯಿಂದ ಹೇಳ್ತಾ ಇಲ್ಲ.
ಇಲ್ರಿ, ಯಾಕೆ ಹೇಳ್ಬೇಕು?
ಬಂದ್ ಮಾಡಿ ಅಂತ ಹೋರಾಟ ಮಾಡಿಲ್ಲ ಸರ್.
ಯಾ ಯಾಕೆ ನಾವ್ ಯಾಕೆ ಬಂದ್ ಮಾಡಂತ ಹೇಳಿ?
ಹೋರಾಟ ಹೋರಾಟ ಮಾಡಿ
ಅಲ್ಲಪ್ಪ, ನಮ್ಗೆ ಗ್ಯಾರಂಟಿ ಕೊಡ್ರಿ ಅಂತ ಹೇಳ್ತೀವಿ ನಾವು, ಬಂದ್ ಮಾಡಂತ ಯಾಕೆ ಹೇಳ್ಬೇಕು?
ಅಲ್ಲ, ಗ್ಯಾರಂಟಿಯಿಂದಾನೆ.
ನೀವು ಒಂದ್ ನಿಮಿಷ ಕೇಳ್ರಿ, ಉತ್ತರ ಕೇಳ್ರಿ. ನೀವು ಗ್ಯಾರಂಟಿ ಕೊಡ್ತೀವಿ ಅಂತ ಜನರಿಗೆ ಹೇಳಿ ಬಂದಿರಿ, ಗ್ಯಾರಂಟಿ ಕೊಡ್ರಿ, ಅದರ ಸಂಪನ್ಮೂಲ, ಅದಕ್ಕೆ ವಿಶೇಷ ಸಂಪನ್ಮೂಲ ಕ್ರೋಢೀಕರಿಸಿ ಕೊಡ್ರಿ. ಆ ಕೆಲಸ ಮಾಡೋದು ಬಿಟ್ಟು ನೀವು ಗ್ಯಾರಂಟಿ ಬೇಕೋ ಬೇಡ ಅಂತಂದ್ರೆ, ಗ್ಯಾರಂಟಿ ಬಡವ್ರಿಗಾಗಿದೆ ಕೊಡ್ರಿ ನೋಡೋಣ, ಕೊಡ್ರಿ. ಕೊಟ್ಟು ಸಂಪನ್ಮೂಲ ಅದಕ್ಕೆ ಕ್ರೋಢೀಕರಿಸಿ ಮಾಡಿ ಅಭಿವೃದ್ಧಿನೂ ಮಾಡಬೇಕು, ಗ್ಯಾರಂಟಿನೂ ಕೊಡಬೇಕು. ಆವಾಗ ಸಿದ್ದರಾಮಯ್ಯ ಅವ್ರಿಗೆ ಶಬಾಷ್ ಅಂತೇವಿ. ಒಂದ್ ಕಡೆ ಅಭಿವೃದ್ಧಿ ಶೂನ್ಯ ಮಾಡಿ ಜನರಿಗೆ ತೆರಿಗೆ ಹಾಕಿದ್ರೆ ಇದು ಸರಿಯಾದಂಥ ಆಡಳಿತ ಅಲ್ಲ. ಕೇಳ್ರಿ.
ಬೆಲೆ ಏರಿಕೆ ಸಿದ್ದರಾಮಯ್ಯನವರು ಸರ್ ರಾಜ್ಯದ ಅಭಿವೃದ್ಧಿಗೋಸ್ಕರನ ಅಂತ ಹೇಳಿ.
ಅಲ್ಲ ಅಲ್ಲ ದೊಡ್ಡ ವಿಪರ್ಯಾಸ. ಬೆಲೆ ಏರಿಕೆ ಆದರೆ ಹಣದುಬ್ಬರ ಜಾಸ್ತಿ ಆಗುತ್ತೆ, ಜನಸಾಮಾನ್ಯರ ಮೇಲೆ ಹೊರೆ ಆಗುತ್ತೆ, ಅವರ ಆದಾಯ ಖರ್ಚು ಜಾಸ್ತಿ ಆಗುತ್ತೆ. ಅದು ಹೆಂಗೆ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ? ಜನರನ್ನು ಸಂಕಷ್ಟಕ್ಕೆ ನೂಕಿ ಅದ್ಯಾವ ಅಭಿವೃದ್ಧಿ ಮಾಡ್ತಾರೆ ಮುಖ್ಯಮಂತ್ರಿಗಳು? ದಯವಿಟ್ಟು ಹೇಳಬೇಕು. ಇವತ್ತು ಆರ್ಥಿಕವಾಗಿ ಕೇವಲ ಗ್ಯಾರಂಟಿ ಅಷ್ಟೇ ಅಲ್ಲ, ಇಡೀ ಆರ್ಥಿಕ ವ್ಯವಸ್ಥೆನ ಹಾಳು ಮಾಡಿದ್ದಾರೆ. ಸಂಪನ್ಮೂಲ ಕ್ರೋಢೀಕರಿಸೋದ್ರಲ್ಲಿ ವಿಫಲ ಆಗಿದ್ದಾರೆ. ಈ ರಾಜ್ಯದಲ್ಲಿ ಜಿ ಎಸ್ ಟಿಯಲ್ಲಿ ಇವತ್ತು ವಿಶೇಷವಾಗಿ ಎರಡು ಮೂರು ಟ್ರೇಡಲ್ಲಿ ಭಾಳ ದೊಡ್ಡ ಸೋರಿಕೆ ಆಗ್ತಾ ಇದೆ. ಸ್ಕ್ರ್ಯಾಪ್, ನಾನು ಹೇಳ್ಬಿಡ್ತೀನಿ, ಸ್ಕ್ರ್ಯಾಪ್ ಡೀಲಿಂಗಲ್ಲಿ ದೊಡ್ಡ ಪ್ರಮಾಣದ ಸೋರಿಕೆ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಸುಮ್ಮನೆ ಕೂತಿದ್ದಾರೆ. ಯಾಕೆ? ಸ್ಕ್ರ್ಯಾಪ್ ವ್ಯವಹಾರದಲ್ಲಿ ದೊಡ್ಡ ಲೀಕೇಜ್ ಆಗ್ತಾ ಇದೆ, ಅಡಿಕೆ ವ್ಯಾಪಾರದಲ್ಲಿ ಲೀಕೇಜ್ ಆಗ್ತಾ ಇದೆ, ಪ್ಲಾಸ್ಟಿಕ್ ವ್ಯಾಪಾರದಲ್ಲಿ ಲೀಕೇಜ್ ಆಗ್ತಾ ಇದೆ. ಸರಿಯಾಗಿ ಬಿಗಿ ಕ್ರಮ ತೆಗೆದುಕೊಂಡ್ರೆ ಅಲ್ಲೇ ಸಾಕಷ್ಟು ಆದಾಯ ಬರ್ತದೆ. ಪೆಟ್ರೋಲ್ ಡೀಸೆಲ್ ಹೆಚ್ಚು ಮಾಡಿ ಜನರ ಮೇಲೆ ತೆರಿಗೆ ಹಾಕೋದಲ್ಲ, ನಿಮ್ಮ ಆಡಳಿತದ ಬಿಗಿಯನ್ನು ಸುಧಾರಣೆಯನ್ನು ಮಾಡಿ ಲೀಕೇಜನ್ನು ತಪ್ಪಿಸಿ ಸಂಪನ್ಮೂಲ ಕ್ರೋಢೀಕರಿಸಿ ಮತ್ತು ಯಾವ ಯೋಜನೆಗೆ ಯಾವ ಸಂದರ್ಭದಲ್ಲಿ ಯಾವ ಪ್ರಯಾರಿಟಿಯಲ್ಲಿ ಕೊಡಬೇಕನ್ನುವಂಥ ಚಿಂತನೆಯನ್ನು ಮಾಡಿದರೆ ಮತ್ತು ಅಂತಿಮವಾಗಿ time and money, time and money, ಸಮಯ ಮತ್ತು ಹಣ, ಇದನ್ನು ಸರಿಯಾಗಿ ನಿರ್ವಹಣೆ ಮಾಡಿದರೆ ಪರಿಹಾರ ಇದೆ. ಅದನ್ನು ಬಿಟ್ಬಿಟ್ಟು ಅತ್ಯಂತ ಸುಲಭ ಏನಪ್ಪ, ಎರಡು ಸುಲಭದ ಕೆಲಸ ಮಾಡ್ಯಾರ. ಜನರಿಂದ ತೆರಿಗೆ ತೊಗೊಂಡು ಬಂದು ಅದನ್ನು ಹಂಚೋದು ಭಾಳ ಸುಲಭ, ಅದೇನು ಅದಕ್ಕೇನು ಬುದ್ಧಿವಂತಿಕೆ ಬೇಕಾಗಿಲ್ಲ. ಎರಡನೇದು ಜನರ ಮೇಲೆ ನೇರವಾಗಿ ತೆರಿಗೆ ಹಾಕೋದು ಭಾಳ ಸುಲಭ. ಸುಲಭದ ಮಾರ್ಗನ ಹುಡ್ಕೊಂಡಿದ್ದಾರೆ. ದುಡಿಯುವ, ದುಡಿಸುವ, ಆದಾಯವನ್ನು ಹೆಚ್ಚಿಸುವಂಥ, ಸೋರಿಕೆಯನ್ನು ಕಡಿಮೆ ಮಾಡುವಂಥ ದಕ್ಷ ಆಡಳಿತ ಕಡೆ ಅವ್ರ ಲಕ್ಷ್ಯ ಇಲ್ಲ. ಹೀಗಾಗಿ ಇದು ವಿಫಲವಾಗಿದ್ದಾರೆ.
ಸರ್, ಅಭಿವೃದ್ಧಿ ವಿಚಾರ ಅಂತ ಹೇಳ್ತಾ ಇದ್ದೀರಾ ಕರೆ, ಅದು ಗ್ಯಾರಂಟಿಯಿಂದಾನೆ. ಈ ಗ್ಯಾರಂಟಿನ ಬಂದ್ ಮಾಡಬೇಕು ಅಂತೇಳಿ ಬಿಜೆಪಿ ನಾಯಕರು ಎಲ್ಲೂ ಗಡ್ಸ್ ದನಿಯಿಂದ ಹೇಳ್ತಾ ಇಲ್ಲ.
ಇಲ್ರಿ, ಯಾಕೆ ಹೇಳ್ಬೇಕು?
ಬಂದ್ ಮಾಡಿ ಅಂತ ಹೋರಾಟ ಮಾಡಿಲ್ಲ ಸರ್.
ಯಾ ಯಾಕೆ ಯಾಕೆ ನಾವು ಯಾಕೆ ಬಂದ್ ಮಾಡಂತ ಹೇಳಿ?
ಹೋರಾಟ ಹೋರಾಟ ಮಾಡಿ
ಅಲ್ಲಪ್ಪ, ನಮ್ಗೆ ಗ್ಯಾರಂಟಿ ಕೊಡ್ರಿ ಅಂತ ಹೇಳ್ತೀವಿ ನಾವು, ಬಂದ್ ಮಾಡಂತ ಯಾಕೆ ಹೇಳ್ಬೇಕು?
ಅಲ್ಲ, ಗ್ಯಾರಂಟಿಯಿಂದಾನೆ.
ನೀವು ಒಂದು ನಿಮಿಷ ಕೇಳ್ರಿ, ಉತ್ತರ ಕೇಳ್ರಿ. ನೀವು ಗ್ಯಾರಂಟಿ ಕೊಡ್ತೀವಿ ಅಂತ ಜನರಿಗೆ ಹೇಳಿ ಬಂದಿರಿ, ಗ್ಯಾರಂಟಿ ಕೊಡ್ರಿ, ಅದರ ಸಂಪನ್ಮೂಲ, ಅದಕ್ಕೆ ವಿಶೇಷ ಸಂಪನ್ಮೂಲ ಕ್ರೋಢೀಕರಿಸಿ ಕೊಡ್ರಿ. ಆ ಕೆಲಸ ಮಾಡೋದು ಬಿಟ್ಟು ನೀವು ಗ್ಯಾರಂಟಿ ಬೇಕೋ ಬೇಡ ಅಂತಂದ್ರೆ, ಗ್ಯಾರಂಟಿ ಬಡವ್ರಿಗಾಗಿದೆ ಕೊಡ್ರಿ ನೋಡೋಣ, ಕೊಡ್ರಿ, ಕೊಟ್ಟು ಸಂಪನ್ಮೂಲ ಅದಕ್ಕೆ ಕ್ರೋಢೀಕರಿಸಿ ಮಾಡಿ ಅಭಿವೃದ್ಧಿನೂ ಮಾಡಬೇಕು, ಗ್ಯಾರಂಟಿನೂ ಕೊಡಬೇಕು. ಆವಾಗ ಸಿದ್ದರಾಮಯ್ಯ ಅವ್ರಿಗೆ ಶಬಾಷ್ ಅಂತೇವಿ. ಒಂದ್ ಕಡೆ ಅಭಿವೃದ್ಧಿ ಶೂನ್ಯ ಮಾಡಿ ಜನರಿಗೆ ತೆರಿಗೆ ಹಾಕಿದ್ರೆ ಇದು ಸರಿಯಾದಂಥ ಆಡಳಿತ ಅಲ್ಲ.
ಸುಲಭದ ಮಾರ್ಗನ ಹುಡ್ಕೊಂಡಿದ್ದಾರೆ. ದುಡಿಯುವ, ದುಡಿಸುವ, ಆದಾಯವನ್ನು ಹೆಚ್ಚಿಸುವಂಥ, ಸೋರಿಕೆಯನ್ನು ಕಡಿಮೆ ಮಾಡುವಂಥ ದಕ್ಷ ಆಡಳಿತ ಕಡೆ ಅವ್ರ ಲಕ್ಷ್ಯ ಇಲ್ಲ. ಹಿಂಗಾಗಿ ಇದು ವಿಫಲವಾಗಿದ್ದಾರೆ.
ಸರ್, ಅಭಿವೃದ್ಧಿ ವಿಚಾರ ಅಂತ ಹೇಳ್ತಾ ಇದ್ದೀರಾ ಕರೆ, ಅದು ಗ್ಯಾರಂಟಿಯಿಂದಾನೆ. ಈ ಗ್ಯಾರಂಟಿನ ಬಂದ್ ಮಾಡಬೇಕು ಅಂತೇಳಿ ಬಿಜೆಪಿ ನಾಯಕರು ಎಲ್ಲೂ ಗಡ್ಸ್ ಧ್ವನಿಯಿಂದ ಹೇಳ್ತಾ ಇಲ್ಲ.
ಇಲ್ರಿ, ಯಾಕೆ ಹೇಳ್ಬೇಕು?
ಬಂದ್ ಮಾಡಿ ಅಂತ ಹೋರಾಟ ಮಾಡಿಲ್ಲ ಸರ್.
ಯಾ ಯಾಕೆ ನಾವ್ ಯಾಕೆ ಬಂದ್ ಮಾಡಂತ ಹೇಳಿ?
ಹೋರಾಟ ಹೋರಾಟ ಮಾಡಿ.
ಅಲ್ಲಪ್ಪ, ನಮ್ಗೆ ಗ್ಯಾರಂಟಿ ಕೊಡ್ರಿ ಅಂತ ಹೇಳ್ತೀವಿ ನಾವು, ಬಂದ್ ಮಾಡಂತ ಯಾಕೆ ಹೇಳ್ಬೇಕು?
ಅಲ್ಲ, ಗ್ಯಾರಂಟಿಯಿಂದಾನೆ
ನೀವು ಒಂದ್ ನಿಮಿಷ ಕೇಳ್ರಿ, ಉತ್ತರ ಕೇಳ್ರಿ. ನೀವು ಗ್ಯಾರಂಟಿ ಕೊಡ್ತೀವಿ ಅಂತ ಜನರಿಗೆ ಹೇಳಿ ಬಂದಿರಿ, ಗ್ಯಾರಂಟಿ ಕೊಡ್ರಿ, ಅದರ ಸಂಪನ್ಮೂಲ, ಅದಕ್ಕೆ ವಿಶೇಷ ಸಂಪನ್ಮೂಲ ಕ್ರೋಢೀಕರಿಸಿ ಕೊಡ್ರಿ. ಆ ಕೆಲಸ ಮಾಡೋದು ಬಿಟ್ಟು ನೀವು ಗ್ಯಾರಂಟಿ ಬೇಕೋ ಬೇಡ ಅಂತಂದ್ರೆ ಗ್ಯಾರಂಟಿ ಬಡವ್ರಿಗಾಗಿದೆ ಕೊಡ್ರಿ ನೋಡೋಣ, ಕೊಡ್ರಿ. ಕೊಟ್ಟು ಸಂಪನ್ಮೂಲ ಅದಕ್ಕೆ ಕ್ರೋಢೀಕರಿಸಿ ಮಾಡಿ ಅಭಿವೃದ್ಧಿನೂ ಮಾಡಬೇಕು, ಗ್ಯಾರಂಟಿನೂ ಕೊಡಬೇಕು. ಆವಾಗ ಸಿದ್ದರಾಮಯ್ಯ ಅವ್ರಿಗೆ ಶಬಾಷ್ ಅಂತೇವಿ. ಒಂದ್ ಕಡೆ ಅಭಿವೃದ್ಧಿ ಶೂನ್ಯ ಮಾಡಿ ಜನರಿಗೆ ತೆರಿಗೆ ಹಾಕಿದ್ರೆ ಇದು ಸರಿಯಾದಂಥ ಆಡಳಿತ ಅಲ್ಲ. ಸುಲಭದ ಮಾರ್ಗನ ಹುಡ್ಕೊಂಡಿದ್ದಾರೆ. ದುಡಿಯುವ, ದುಡಿಸುವ, ಆದಾಯವನ್ನು ಹೆಚ್ಚಿಸುವಂಥ, ಸೋರಿಕೆಯನ್ನು ಕಡಿಮೆ ಮಾಡುವಂಥ ದಕ್ಷ ಆಡಳಿತ ಕಡೆ ಅವ್ರ ಲಕ್ಷ್ಯ ಇಲ್ಲ. ಹಿಂಗಾಗಿ ಇದು ವಿಫಲವಾಗಿದ್ದಾರೆ.
ಸರ್, ಅಭಿವೃದ್ಧಿ ವಿಚಾರ ಅಂತ ಹೇಳ್ತಾ ಇದ್ದೀರಾ ಕರೆ, ಅದು ಗ್ಯಾರಂಟಿಯಿಂದಾನೆ. ಈ ಗ್ಯಾರಂಟಿನ ಬಂದ್ ಮಾಡಬೇಕು ಅಂತೇಳಿ ಬಿಜೆಪಿ ನಾಯಕರು ಎಲ್ಲೂ ಗಡ್ಸ್ ಧ್ವನಿಯಿಂದ ಹೇಳ್ತಾ ಇಲ್ಲ.
ಇಲ್ರಿ, ಯಾಕೆ ಹೇಳ್ಬೇಕು?
ಬಂದ್ ಮಾಡಿ ಅಂತ ಹೋರಾಟ ಮಾಡಿಲ್ಲ ಸರ್.
ಯಾ ಯಾಕೆ ನಾವ್ ಯಾಕೆ ಬಂದ್ ಮಾಡಂತ ಹೇಳಿ?
ಹೋರಾಟ ಹೋರಾಟ ಮಾಡಿ.
ಅಲ್ಲಪ್ಪ, ನಮ್ಗೆ ಗ್ಯಾರಂಟಿ ಕೊಡ್ರಿ ಅಂತ ಹೇಳ್ತೀವಿ ನಾವು, ಬಂದ್ ಮಾಡಂತ ಯಾಕೆ ಹೇಳ್ಬೇಕು?
ಅಲ್ಲ, ಗ್ಯಾರಂಟಿಯಿಂದಾನೆ.
ನೀವು ಒಂದ್ ನಿಮಿಷ ಕೇಳ್ರಿ, ಉತ್ತರ ಕೇಳ್ರಿ. ನೀವು ಗ್ಯಾರಂಟಿ ಕೊಡ್ತೀವಿ ಅಂತ ಜನರಿಗೆ ಹೇಳಿ ಬಂದಿರಿ, ಗ್ಯಾರಂಟಿ ಕೊಡ್ರಿ, ಅದರ ಸಂಪನ್ಮೂಲ, ಅದಕ್ಕೆ ವಿಶೇಷ ಸಂಪನ್ಮೂಲ ಕ್ರೋಢೀಕರಿಸಿ ಕೊಡ್ರಿ. ಆ ಕೆಲಸ ಮಾಡೋದು ಬಿಟ್ಟು ನೀವು ಗ್ಯಾರಂಟಿ ಬೇಕೋ ಬೇಡ ಅಂತಂದ್ರೆ ಗ್ಯಾರಂಟಿ ಬಡವ್ರಿಗಾಗಿದೆ ಕೊಡ್ರಿ ನೋಡೋಣ, ಕೊಡ್ರಿ. ಕೊಟ್ಟು ಸಂಪನ್ಮೂಲ ಅದಕ್ಕೆ ಕ್ರೋಢೀಕರಿಸಿ ಮಾಡಿ ಅಭಿವೃದ್ಧಿನೂ ಮಾಡಬೇಕು, ಗ್ಯಾರಂಟಿನೂ ಕೊಡಬೇಕು. ಆವಾಗ ಸಿದ್ದರಾಮಯ್ಯ ಅವ್ರಿಗೆ ಶಬಾಷ್ ಅಂತೇವಿ. ಒಂದ್ ಕಡೆ ಅಭಿವೃದ್ಧಿ ಶೂನ್ಯ ಮಾಡಿ ಜನರಿಗೆ ತೆರಿಗೆ ಹಾಕಿದ್ರೆ ಇದು ಸರಿಯಾದಂಥ ಆಡಳಿತ ಅಲ್ಲ. ನೀವು ಗ್ಯಾರಂಟಿ ಬೇಕೋ ಬೇಡ ಅಂತಂದ್ರೆ ಗ್ಯಾರಂಟಿ ಬಡವ್ರಿಗಾಗಿದೆ ಕೊಡ್ರಿ ನೋಡೋಣ, ಕೊಡ್ರಿ. ಕೊಟ್ಟು ಸಂಪನ್ಮೂಲ ಅದಕ್ಕೆ ಕ್ರೋಢೀಕರಿಸಿ ಮಾಡಿ ಅಭಿವೃದ್ಧಿನೂ ಮಾಡಬೇಕು, ಗ್ಯಾರಂಟಿನೂ ಕೊಡಬೇಕು. ಆವಾಗ ಸಿದ್ದರಾಮಯ್ಯ ಅವ್ರಿಗೆ ಶಬಾಷ್ ಅಂತೇವಿ. ಒಂದ್ ಕಡೆ ಅಭಿವೃದ್ಧಿ ಶೂನ್ಯ ಮಾಡಿ ಜನರಿಗೆ ತೆರಿಗೆ ಹಾಕಿದ್ರೆ ಇದು ಸರಿಯಾದಂಥ ಆಡಳಿತ ಅಲ್ಲ.